ನಮಸ್ಕಾರ ವೀಕ್ಷಕರೇ, ಅನ್ನ ಭಾಗ್ಯ ಯೋಜನೆ ಅಡಿಯಲ್ಲಿ ಏಪ್ರಿಲ್ ತಿಂಗಳದ ಹಣ ಆಗಿರಲಿ, ಮೇ ತಿಂಗಳದ ಹಣ ಆಗಿರಲಿ, ಇನ್ನೂ ಕೂಡ ನಿಮಗೆ ಬಂದಿಲ್ಲಪ್ಪ ಅಂದರೆ ಸೊ ನೀವು ಏನು ಮಾಡಬೇಕು, ಈ ಮಾಹಿತಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿಕೊಟ್ಟಿರುವಂಥದ್ದು. ಸೊ ಅದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದ್ರ ಜೊತೆಗೇನೆ ಹಿಂದಿನ ಯಾವುದೇ ರೀತಿಯ ಕಂತುಗಳು ಬಂದಿಲ್ಲ ಅಂದರೆ ಸೊ ನೀವೇನು ಮಾಡಬೇಕಾಗತ್ತೆ, ಅದರ ಯೋಜ ಅದ್ರ ಜೊತೆಗೇನೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಹಿಂದಿನ ಕಂತುಗಳು ಬಂದಿಲ್ಲ ಅಂದರೆ ನೀವೇನು ಮಾಡಬೇಕು ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ, ಅದಕ್ಕೆ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ ವೀಕ್ಷಕರೇ. ಅನ್ನ ಭಾಗ್ಯ ಯೋಜನೆ ಅಡಿಯಲ್ಲಿ ಯಾರ್ಯಾರಿಗೆ ಅಕ್ಕಿ ಹಣ ಇನ್ನೂ ಕೂಡ ಬಂದಿಲ್ಲ ನೋಡಿ, ಸೊ ನೀವೇನು ಮಾಡಬೇಕು, ಈಗಾಗಲೇ ನಿಮಗೆ ತಿಳಿದಿರುವಂತೆ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಅತಿ ಸ್ಪೀಡಾಗಿ ಬಂತು. ಯಾಕಂದರೆ ಹಿಂದಿನ ತಿಂಗಳದ ಅಮೌಂಟು ಈ ತಿಂಗಳಿನಲ್ಲಿ ಬಿಡ್ತಾ ಇದ್ರು. ಪ್ರತಿ ಅನ್ನಭಾಗ್ಯ ಯೋಜನೆ ಆಗಿರಲಿ, ಗೃಹಲಕ್ಷ್ಮಿ ಯೋಜನೆ ಆಗಿರಲಿ, ಈಗ ಏಪ್ರಿಲ್ ತಿಂಗಳದ ಅಮೌಂಟು ಮೇನಲ್ಲಿ ಬಿಡ್ತಾ ಇದ್ರು, ಮೇ ತಿಂಗಳದ ಅಮೌಂಟು ಜೂನ್ನಲ್ಲಿ ಬಿಡ್ತಾ ಇದ್ರು. ಈ ರೀತಿಯಾಗಿ ಅಮೌಂಟ್ ಮಾ ಬಿಡ್ತಾ ಇದ್ರು. ಆದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಮೂರು ತಿಂಗಳ ಕಾಲ ಹೇಗೆ ಮಾಡಿದ್ರು ಅಂದ್ರೆ ಈ ತಿಂಗಳದ ಅಮೌಂಟು ಇದೇ ತಿಂಗಳಲ್ಲಿ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಮತ್ತು ಮುಂದಿನ ತಿಂಗಳದ ಅಮೌಂಟು ಕೂಡ ಇದೇ ತಿಂಗಳಿನಲ್ಲಿ ಬಿಟ್ಟರು. ಯಾಕಂದರೆ ಇದು ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಎಲೆಕ್ಷನ್ ಸಲುವಾಗಿ ಸ್ಪೀಡಾಗಿ ಬಿಟ್ರು ಅಂತ ನನಗೆ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ನೋಡಿ, ಒಂದೇ ತಿಂಗಳಿನಲ್ಲಿ ಎರಡರಿಂದ ಮೂರು ಕಂತುಗಳು ಜಮಾ ಆಗಿದಾವೆ, ನಿಮಗೂ ಕೂಡ ಗೊತ್ತಿರುತ್ತೆ ಜಮಾ ಆಗಿರುತ್ತೆ ನೋಡಿ ಯಾರಿಗೆ, ಸೊ ಅವ್ರಿಗಂತೂ ಕೂಡ ಗೊತ್ತಿರುತ್ತೆ ಅತಿ ಸ್ಪೀಡಾಗಿ ಬಿಟ್ಟಿದ್ದಾರೆ ಚುನಾವಣೆ ನಿಮಿತ್ತವಾಗಿ ಅಂತ ಅನ್ಸುತ್ತೆ. ಸೊ ಆದರೆ ಈಗ ಒಂದು ಸ್ವಲ್ಪ ಸ್ಲೋ ಡಿಲೇ ಮಾಡಿದ್ದಾರೆ, ಹೌದಲ್ವಾ? ಎಲೆಕ್ಷನ್ ಮುಗಿತು ಕೂಡ ಡೋಟ್ ಹಾಕೋದು, ಇನ್ನೇನು ರಿಸಲ್ಟ್ ಇದೆ, ಈಗ ಸ್ಲೋ ಕೂಡ ಮಾಡಿದ್ದಾರೆ ಅಮೌಂಟ್ ಹಾಕ್ಲಿಕ್ಕೆ. ಈಗ ಹತ್ತನೇ ಕಂತಿನ ಹಣ ಕೂಡ ಇನ್ನೂ ಕೂಡ ಬರ್ತಾ ಇದೆ. ನೆಕ್ಸ್ಟ್ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಆದ್ರೆ ಇಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ಇನ್ನೂ ಕೂಡ ಹಾಗೆ ಆಗ್ತಾ ಇದೆ. ಹಿಂದಿನ ತಿಂಗಳದ ಅಮೌಂಟು ಈ ತಿಂಗಳಿನಲ್ಲಿ ಬಿಡ್ತಾ ಇದ್ದಾರೆ. ಈಗ ನೋಡಿ, ಮಾರ್ಚ್ ತಿಂಗಳದ ಅಮೌಂಟು ಏಪ್ರಿಲ್ನಲ್ಲಿ ಬಿಟ್ಟರು, ಏಪ್ರಿಲ್ ತಿಂಗಳದ ಅಮೌಂಟ್ ಏನಿದೆಲ್ಲ ಮೇನಲ್ಲಿ ಬಿಡ್ತಾ ಇದ್ದಾರೆ. ಇನ್ನೂ ಕೂಡ ಬಹಳಷ್ಟು ಜನರೇ ಪೆಂಡಿಂಗ್ ಉಳಿದು ಬಿಟ್ಟಿದ್ದಾರೆ, ಇನ್ನೂ ಕೂಡ ಯಾರಿಗೂ ಕೂಡ ಮುಟ್ಟಿಲ್ಲ ಅಮೌಂಟು, ಹೌದಲ್ವಾ? ಸೊ ಅದಕ್ಕೆ ಕಮೆಂಟ್ ಕೇಳ್ತಾ ಕಮೆಂಟಲ್ಲಿ ಕೇಳ್ತಾ ಇದ್ದೀರಿ ನೀವು. ಹೌದು, ಈ ಒಂದು ತಿಂಗಳ ತಿಂಗಳು ಏನಿದೆಯಲ್ಲ ಪೂರ್ತಿಯಾಗಿ ನೀವು ವೇಟ್ ಮಾಡಲೇಬೇಕು. ಇದನ್ನ ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ವೀಕ್ಷಕರೇ. ಮತ್ತು ಇದನ್ನ ಬಿಟ್ಟರೆ ಬೇರೆ ಆಪ್ಷನ್ ಒಂದು ಕೊಟ್ಟಿದ್ದಾರೆ, ಅದನ್ನು ನೀವು ಮಾಡಬೇಕಾಗತ್ತೆ. ಏನಂದರೆ ಹಿಂದಿನ ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಸಹಿತ, ಮತ್ತು ಇಲ್ಲಿ ಏಪ್ರಿಲ್ದೇ ಮೇ ತಿಂಗಳದ ಅಮೌಂಟ್ ಏನೇನು ಏನಿದೆಯಲ್ಲ ಅದು ಕೂಡ ಬಂದಿಲ್ಲ ಅಂದರೆ ನೀವೇನು ಮಾಡಬೇಕಾಗತ್ತೆ, ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಗೆ ಹೋಗಬೇಕಾಗತ್ತೆ. ಸರ್, ನಮ್ಮದು ಈ ರೀತಿಯಾಗಿ ಪೆಂಡಿಂಗ್ ಉಳಿತಾ ಇದೆ, ಅಮೌಂಟು ಬರ್ತಾನೆ ಇಲ್ಲ, ಸೊ ಈಗ ಒಂದು ಕಂತು ಬಂದಿದೆ, ಎರಡು ಕಂತು ಬಂದಿದೆ, ಮುಂದಿನ ಕಂತುಗಳೇ ಬರ್ತಾ ಇಲ್ಲ ನಮಗೆ, ನಾವೇನು ಮಾಡಬೇಕು ಹೇಳಿ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದ್ದಾವೆ, ಚೆಕ್ ಮಾಡ್ಕೊಳ್ಳಿ ಅಂತ ನೀವು ಅವ್ರು ಕೊಡಬೇಕಾಗತ್ತೆ. ಸೊ ಅವರು ಒಂದು ಸಾರಿ ಚೆಕ್ ಮಾಡ್ಕೋತಾರೆ. ಚೆಕ್ ಮಾಡ್ಕೊಂಡ ತಕ್ಷಣ ಏನು ಮಾಡ್ತಾರೆ, ಆ ಒಂದು ಅಮೌಂಟ್ ಏನಿದೆಲ್ಲ ಎಷ್ಟು ಬರ್ಬೇಕು ನಿಮಗೆ ಅಷ್ಟು ಅಮೌಂಟನ್ನು ಹಾಕ್ಕೊಡ್ಲಿಕ್ಕೆ ಎರಡು ದಿನಗಳ ಕಾಲ ಅವಕಾಶವನ್ನು ಕೇಳ್ತಾರೆ. ಸೊ ಅಷ್ಟು ಕೊಟ್ಟರೆ ಅಷ್ಟರಲ್ಲಿ ಅಮೌಂಟು ನಿಮಗೆ ಹಾಕ್ಕೊಡ್ತಾರೆ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲೂ ಕೂಡ ಹಾಗೇನೆ ಎಷ್ಟೆಷ್ಟು ಪೆಂಡಿಂಗ್ ಉಳಿದಿದ್ದಾವನ್ನು ಅಷ್ಟು ನೋಡಿ ಅಷ್ಟು ಅಮೌಂಟನ್ನು ಹಾಕ್ಕೊಡ್ತಾರೆ. ಅದನ್ನು ಕೂಡ ನೀವು ಹೋಗಿ ಕೇಳಬೇಕಾಗತ್ತೆ. ಒಟ್ಟಿಗೆ ಎರಡು ಗೃಹಲಕ್ಷ್ಮಿ ಯೋಜನೆ ಆಗಿರಲಿ, ಅನ್ನಭಾಗ್ಯ ಯೋಜನೆ ಆಗಿರಲಿ, ಎರಡೂ ಕೂಡ ಹೋಗಿ ಒಮ್ಮೆಲೆ ಕೇಳಿಬಿಡಿ. ಸೊ ನಿಮಗೆ ಎಷ್ಟು ಅಮೌಂಟು ಪೆಂಡಿಂಗ್ ಉಳಿದಿರುತ್ತೆ ನೋಡಿ, ಅದನ್ನು ಅವ್ರು ಹಾಕ್ಕೊಡ್ತಾರೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಈ ಒಂದು ಸೊಲ್ಯೂಷನನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂಥದ್ದು. ಮತ್ತು ಇಲ್ಲಿ ನಿಮ್ದು ಅಮೌಂಟು ಏನು ಜಮಾ ಆಗಿರುತ್ತಲ್ಲ, ಗೃಹಲಕ್ಷ್ಮಿ ಯೋಜನೆ ಆಗಿರಲಿ, ಅನ್ನಭಾಗ್ಯ ಯೋಜನೆ ಆಗಿರಲಿ, ಅಲ್ಲಿ ಒಂದು ಬ್ಯಾಂಕ್ನವರು ನಿಮ್ದು ಏನಾದರೂ ಲೋನ್ ನೀವು ಕಟ್ಟಿದ್ರೆ, ಅಂದ್ರೆ ಲೋನ್ ತೆಗ್ಸಿದ್ರೆ, ನೀವು ಬ್ಯಾಗ್ ಬೈಕ್ ತೊಗೊಂಡಿರಲಿ ಅಥವಾ ಫ್ರಿಜ್ ತೊಗೊಂಡಿರಲಿ ಅಥವಾ ಯಾವುದೇ ರೀತಿಯ ಒಂದು ಮೊಬೈಲ್ ಆಗಿರಲಿ, ಯಾವುದೇ ರೀತಿಯ ವಸ್ತುಗಳನ್ನು ತೊಗೊಂಡಿದ್ದ ತಕ್ಷಣ ನಿಮ್ಗೇನು ಲೋನ್ ತುಂಬಲಿಕ್ಕೆ ಸ್ವಲ್ಪ ಡಿಲೇ ಆಗಿರುತ್ತೆ, ಲೇಟ್ ಆಗಿರುತ್ತೆ. ಆ ಒಂದು ತಕ್ಷಣ ಏನು ಮಾಡ್ತಾ ಇದ್ರೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಏನು ಜಮಾ ಆಗಿರುತ್ತಲ್ಲ, ಸೊ ಅದನ್ನು ಪಟ್ ದಿಶಿ ಏನು ಪಟ್ ಅಂತ ಕಟ್ ಮಾಡ್ತಾ ಮಾಡ್ಕೋತಾ ಇದ್ದಾರೆ. ಸೊ ಹೀಗಾಗಿ ನಿಮಗೆ ಅಮೌಂಟ್ ಬಂದಿದೆ ಇಲ್ವೋನೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಆ ಒಂದು ಸಿದ್ದರಾಮಯ್ಯನವ್ರು ಏನು ಮಾಡಿದ್ದಾರೆ, ಬ್ಯಾಂಕ್ನವರಿಗೆ ಖಡಕ್ ವಾರ್ನಿಂಗ್ ಕೂಡ ಮಾಡಿದ್ದಾರೆ. ನೀವೇನು ಮಾಡಬೇಕು, ಗೃಹಲಕ್ಷ್ಮಿ ಯೋಜನೆ ಅಮೌಂಟನ್ನು ಕಟ್ ಮಾಡೋ ಹಾಗಿಲ್ಲ, ಬೇರೆ ಅವ್ರದ್ದು ಅಮೌಂಟ್ ಯಾವುದೇ ರೀತಿ ಅಮೌಂಟ್ ಇದ್ರೂ ಸಹಿತ ಕಟ್ ಮಾಡ್ಬೋದು. ಆದರೆ ನಾವು ಅಮೌಂಟ್ ಹಾಕಿದ ತಕ್ಷಣ ನೀವು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಕಟ್ಟನ್ನು ಮಾಡಬಾರ್ದು ಅಂತ ಒಂದು ಎಚ್ಚರಿಕೆಯನ್ನು ನೀಡಿರುವಂಥದ್ದು ವೀಕ್ಷಕರೇ. ಸೊ ಈ ಒಂದು ಮಾಹಿತಿಯನ್ನು ಸಿದ್ದರಾಮಯ್ಯವರು ಹೇಳಿರುವಂಥದ್ದು ಸ್ವತಃ. ಸೊ ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈಗ ಅನ್ನಭಾಗ್ಯ ಯೋಜನೆ ಬಗ್ಗೆನೂ ಮಾಹಿತಿ ನಿಮಗೆ ತಿಳಿದಿದ್ದ ಅಂತ ಅನ್ಕೋತೇನೆ, ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೋತೇನೆ. ಸಿಕ್ಕಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಗೊತ್ತಾಗಲಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.